ಪ್ರತಿಭಾ ಪುರಸ್ಕಾರ ಸಮಾರಂಭ ಕೆಸಿಬಿ ಹ್ಯಾಂಡ್ ಸನ್ಸ್ ಕೆ ಹಯ್ಯಣ್ಣ ವಡವಟ್ಟಿ ಹಾಗೂ ಜಿಲ್ಲಾ ಕನಕ ನೌಕರ ಸಂಘ ರಾಯಚೂರು ಇವರ ಸಹಯೋಗದಲ್ಲಿ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಥಳ ರಂಗಮಂದಿರ, ರಾಯಚೂರು. ಸರ್ವರಿಗೂ ಭಂಡಾರದ ಸ್ವಾಗತ.
ಮತ್ತೆ ರಾಯಚೂರಿನಲ್ಲಿಯೂ ಸಹ ಬಹಳ ಭಯದ ವಾತಾವರಣ ಇತ್ತು ಮಲಿಯಾಬಾದ್ನಲ್ಲಿ.
ಪ್ರತಿಷ್ಠಿತ ಹಿಂದೂಸ್ಥಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಎಚ್ಪಿಸಿಎಲ್ ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರುವ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಉದ್ಯಮದಲ್ಲಿ ಭಾರತೀಯ ಸಾರ್ವಜನಿಕ ವಲಯದ ಉದ್ಯಮವಾಗಿದ್ದು, ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಸಿಎಸ್ಆರ್ ಅಡಿಯಲ್ಲಿ ಗ್ರೀನ್ ರಾಯಚೂರು ಸಂಸ್ಥೆಗೆ ವೃಕ್ಷ ವಾಹನವನ್ನು ಡಾಕ್ಟರ್ ನಾಗರಾಜ್ ಬಾಲ್ಕಿ, ಸ್ವತಂತ್ರ ನಿರ್ದೇಶಕರು, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಹಾಗೂ ಹಿರಿಯ ವ್ಯವಸ್ಥಾಪಕರಾದ ನಿತೀಶ್ ಅವರು ವಾಹನದ ಕೀಲಿಕೈ ಹಸ್ತಾಂತರಿಸಿದರು. ಮುಖ್ಯ ಅತಿಥಿಗಳಾಗಿ ರಾಜಯೋಗಿನಿ ಸ್ಮಿತಾ ಅಕ್ಕನವರು ಮಾತನಾಡಿ, ಗ್ರೀನ್ ರಾಯಚೂರು ಸಂಸ್ಥೆ ಅನೇಕ ದಶಕಗಳಿಂದ ನಿಸ್ವಾರ್ಥವಾಗಿ ರಾಯಚೂರು ನಗರವನ್ನು ಹಸಿರು ನಗರವನ್ನಾಗಿಸುವ ನಿಟ್ಟಿನಲ್ಲಿ ಶ್ರಮ ವಹಿಸುತ್ತಿದ್ದು, ಈ ನಿಟ್ಟಿನಲ್ಲಿ ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಎಚ್ಪಿಸಿಎಲ್ ಕಂಪನಿ ವಾಹನ ಕೊಟ್ಟಿದ್ದು, ಬರುವ ದಿನಗಳಲ್ಲಿ ಇನ್ನೂ ಅತ್ಯುತ್ತಮ ಕೆಲಸವಾಗಲಿಕ್ಕೆ ಸಹಾಯಯುಕ್ತವಾಗುತ್ತದೆ ಎಂದು ತಿಳಿಸಿದರು. ಈ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ರಾಯಚೂರು ನಗರವನ್ನು ಸ್ವಚ್ಛ, ಸುಂದರ, ಹಸಿರು ನಗರವನ್ನಾಗಿಸುವ ನಿಟ್ಟಿನಲ್ಲಿ ಸಂಘ ಸಂಸ್ಥೆಯವರು, ಸಾರ್ವಜನಿಕರು ಕೈಜೋಡಿಸಬೇಕೆಂದು ತಿಳಿಸಿದರು. ಮಹಾನಗರ ಪಾಲಿಕೆಯ ವಿಭಾಗೀಯ ಆಯುಕ್ತರಾದ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ನಗರವನ್ನು ಹಸಿರೀಕರಣಗೊಳಿಸುತ್ತಿರುವ ಗ್ರೀನ್ ರಾಯಚೂರು ಸಂಸ್ಥೆಯ ಕಾರ್ಯ ತುಂಬಾ ಶ್ಲಾಘನೀಯ. ಇಂತಹ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಕೈಜೋಡಿಸಿದಾಗ ರಾಯಚೂರು ನಗರ ಹಸಿರು ಹಾಗೂ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡಲು ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಖ್ಯಾತ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ನಾಗರಾಜ್ ಅಲ್ಕಿ ಅವರು ಮಾತನಾಡಿ, ಗ್ರೀನ್ ರಾಯಚೂರು ಸಂಸ್ಥೆಯ ಕಾರ್ಯಕ್ಕೆ ನಾವೆಲ್ಲರೂ ಕೈಜೋಡಿಸೋಣ. ಇದರ ಭಾಗವಾಗಿ ಇಂದು ಎಚ್ಪಿಸಿಎಲ್ ಕಂಪನಿ ವತಿಯಿಂದ ಸಾಂಸ್ಥಿಕ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ವೃಕ್ಷ ಸಾಗಿಸಲು ವಾಹನವನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಚೇತನ್ ಮಕ್ಕಳು.
ಏನಾದರೂ ನಾವು ರಾಯಚೂರು ಬಗ್ಗೆ ಯೋಚನೆ ಮಾಡೋ ಜನರು ಅಂತಂದ್ರೆ ಇವಾಗ ಇಲ್ಲಿ ಕುಂತಿದ್ದೀವಿ. ಯಾವ ಒಂದು ಸ್ವಂತ ವೈಯಕ್ತಿಕ ಯಾರೂ ಯೋಚನೆ ಮಾಡಂಗಿಲ್ಲ. ನಾವೆಲ್ಲರೂ ಕುಂತವರಲ್ಲಿ ಇಲ್ಲಿ ಯಾವ್ದಾದ್ರು ಕಾರಣ, ಯಾವ್ದಾದ್ರು ಒಂದು ಗುಡ್ ಕಾಸ್ ಅಂತಂದ್ರೆ we are here. ನಾವೆಲ್ಲರೂ ಕುಂತಿರುವಂತ mostly we are the people. ಯಾವಾಗಲೂ ನಾವು ನಮ್ಮ ರಾಯಚೂರಿನ ಯೋಗಕ್ಷೇಮ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಈವನ್ ಆಲ್ರೆಡಿ ಇವಾಗ ರಾಜೇಂದ್ರ ಅವ್ರಿಗೆ ಎಲ್ಲರಿಗೆ ಚಿರುಪರಿಚಯ. ಇವಾಗ ರಾಯಚೂರಿನಾಗ ರಾಜೇಂದ್ರ ಅಂತಂದ್ರೆ, ಗ್ರೀನ್ ರಾಯಚೂರು ಅಂದ್ರೆ ರಾಜೇಂದ್ರ ಆಗಿದ್ದಾರೆ. ಆದ್ರೆ ಈ ಒಂದು ಗ್ರೀನ್ ರಾಯಚೂರು ಸ್ಟಾರ್ಟ್ ಮಾಡಿದಂತ ಇವತ್ತು ಆ, ನಮ್ಮ ಮಧ್ಯೆ ಇಲ್ಲ ಯಾರು, ನಮ್ಮ ಕೊಂಡ ಕೃಷ್ಣಮೂರ್ತಿ ಅವರು. ಅವರು ಇವತ್ತಿಲ್ಲ. ಅವರು ಅವರ ಒಂದು ಆ, ನೇತೃತ್ವದಲ್ಲಿ ಅನ್ನೋ ಈ ಗ್ರೀನ್ ರಾಯಚೂರು ಏನ್ ಸ್ಟಾರ್ಟ್ ಆಗ್ತಿದೆ, ನಮ್ಮ ರಮೇಶ್ ಜೈನ್ ಇರ್ಬೋದು, ಲಾಲ್ಜಿ ಪಾಟೀಲ್, ಸರಸ್ವತಿ ಸ- ತಂಗಿ, ಸರಸ್ವತಿ ತಂಗಿ ಆಯ್ತು. ಮತ್ತೆ ಎಲ್ಲರೂ ಇನ್ನೂ ಎಲ್ಲರೂ ಬಹಳಷ್ಟು ಜನ ಇದ್ದಾರೆ. ಆ, ವೆಂಕಟೇಶ್ ನಾಯಕ್ ಡಾಕ್ಟರ್ ಅಂತೂ ಯಾವಾಗಲೂ ಇದ್ದೇ ಇರ್ತಾರೆ, ಅಶೋಕ್ ಡಾಕ್ಟರ್. ಸೊ ಇವರೆಲ್ಲರೂ ಏನು ಒಂದು ರಾಯಚೂರಿಗೇನು ಆ, ಈ ಒಂದು ಗ್ರೀನ್ ಮಾಡಬೇಕು, ಏನು ಅಕ್ಕವ್ರು ಹೇಳ್ತಾ ಇದ್ರು, ಕ್ವಾಲಿಟಿ ಏರ್ ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರ ಬಗ್ಗೆ ನಾವು ಎಷ್ಟು ಚಿಂತನೆ ಮಾಡ್ತೀವಲ್ಲ, ಈ ಒಂದು ಇವರ ಒಂದು ಕಾಂಟ್ರಿಬ್ಯೂಷನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಶ್ಲಾಘನೀಯ. ನಾವು ಎಲ್ಲರಿಗೆ ಒಂದು ರಿಕ್ವೆಸ್ಟ್, ಅವ್ರಿಗೆ ಅವ್ರಿಗೆ ಆಗ ಒಂದು ಜೋರ ಜೋರಾದ ಚಪ್ಪಾಳೆ ತಟ್ಟಿ ಅವ್ರ ಮನೋಭಾವನೆ ಒಂದು ತೋರಿಸೋಣ ಅಂತ ಹೇಳ್ತೀವಿ. ಮಲ್ಲಿಕಾರ್ಜುನ ಅವರು ಹೇಳ್ತಾ ಇದ್ರು, ನಮ್ಮ ರಾಯಚೂರಲ್ಲಿ ಒಂದು ಪ್ರಾಬ್ಲಮ್ ಅಂತ ಇದೆ, ಚಾಲೆಂಜಸ್ are too many. ನಾವು ಎಷ್ಟು ಮಾಡಿದ್ರು ಇವ ಇವತ್ತಿಗೂ ನಾವು ಹುಲ್ಲೀಕರಣೆ ಮಾಡ್ತಾ ಇಲ್ಲ. ನಾವು ಗ್ರೀ ವೆಟ್ ಅಂಡ್ ಡ್ರೈ ಎಷ್ಟು ಮಾಡ್ಬೇಕಂತೀವಿ, ಇನ್ನಾದ್ರೂ ಮಾಡಕ್ ಸಾಧ್ಯ ಇಲ್ಲ. ನಮ್ಮ ಕೈಯಾಗ ಎಷ್ಟು ಆಗ್ತಾ ಇದೆ, ಅದು ಅದು ಏನಕ್ಕೆ ಆಗ್ತಾ ಇಲ್ಲ ಅಂತ ಇನ್ನೂ ನಮಗೆ ಗೊತ್ತಾಗ್ತಾ ಇಲ್ಲ. ಯಾರು ನಾವು ಏನು ಅಂದ್ರೆ ಮೋಸ್ಟ್ಲಿ ನಮ್ಮ ಹಿಡ್ಕೊಂಡು ಹೇಳ್ಬೋದು, ಏನೋ ಒಂದ್ ಕಡೆ ಎಲ್ಲೋ ನಮ್ಮ ಕಡೆ ಆ ಒಂದು ಮನೋಭಾವನೆ ಇಲ್ಲ, ನಾವು ರೈ ಏನಾದ್ರೂ ಒಳ್ಳೇದು ಮಾಡ್ಬೇಕಂತ. ಎಲ್ಲರೂ ನಾವು ಪ್ರೋತ್ಸಾಹ ಸಹಕಾರ ಮಾಡಿದ್ರೆ ಇದು ಹಾಗೆ ಆಗುತ್ತೆ ಅಂತ ಅನ್ಸುತ್ತೆ. ನಾವು ಇವತ್ತೇನು ಮಾಧ್ಯಮದವ್ರು ಬಂದಿದ್ದೀರಿ, ನಾವು ಇವತ್ತಿನ ಈ ಒಂದು ಸಿ ಎಸ್ ಆರ್, ನಾನು ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ನಲ್ಲಿ ಡೈರೆಕ್ಟರ್ ಆದಾಗ ಒಂದು ಎರಡೇ ಕಾರ್ಯಕ್ರಮ, ಯಾವುದು ಒಳ್ಳೆ ಕಾರ್ಯಕ್ರಮ, ಈ ಒಂದು ಗ್ರೀನ್ ರಾಯಚೂರು ಇರ್ಬೋದು, ಒಂದು ಎನ್ವೈರನ್ಮೆಂಟ್ ಮತ್ತು ಇನ್ನೊಂದು ಹೆಣ್ಮಕ್ಳ ಸಬಲೀಕರಣ, ಏನು ಎಂಪವರ್ಮೆಂಟ್, ವುಮನ್ ಎಂಪವರ್ಮೆಂಟ್, ಇವೆರಡೇ ಕಾ ಇರುತ್ತೆ. ಅದಕ್ಕೆ ನಾ ಸಿ ಎಸ್ ಆರ್ ಫಂಡ್ ಕೇಳಿದ್ದೆ. ಎಚ್ ಪಿ ಸಿ ಎಲ್ದವ್ರು ಇವತ್ತೆಲ್ಲ, being the family of H P C L, ನಾನು part of that system. So we took part in two projects, major projects, one in the Koppal, where we are building a big building for two crores, and this is the second one which is which we are giving to the Green Raichur. So ಮುಂದೆ ಬರೋದ್ರಿಂದಲೇ ಆಲ್ರೆಡಿ ನಾವು ಅನ್ಕೊಂಡಿದ್ದೀವಿ ಯಾವ್ಯಾವ ಹಾಕ್ಬೇಕಂತಂದು. ಬರೋದ್ರಿಂದಲೇ ಇನ್ನೂ ಸಿ ಎಸ್ ಆರ್ ಪ್ರಾಜೆಕ್ಟ್ ನಾವೆಲ್ಲ ನಾವು ರೀಜನಲ್ ಆಫೀಸ್ನಿಂದ ಕೋಆರ್ಡಿನೇಟ್ ಮಾಡ್ಕೊಂಡು ಇನ್ನೂ ಮುಂದೆ ಕೊಡ್ಬೇಕಂತ ಹೇಳಿ ಆಲ್ರೆಡಿ ಮಾತಾಡ್ಕೊಂಡು.
This uh, vehicle to, for plantation purpose, all these things. And he is the first person in any initiative we call immediately he will he will be attend any function. So we have conducted like a, a drawing competition or any vigilance awareness week in Station Bazaar, government schools. He is the part of all the uh, company initiatives. He will be first in be a part of this good initiative. And wha- he is also he has uh, kept so much hard work in getting all these things to Raichur, and we should be very thankful to him. And I hope uh, still more uh, will come from uh, other other uh, sources, so that it, it will be a good beneficial for the city and Green Raichur also. So compared to two years before, uh, we can see there is so much greenery in Raichur. So uh, the value of tree we know in only in summer. So we should plant all the so many trees so that uh, it will be helpful for fu- future generations also. So whatever any support is required from our side, will definitely will be with uh, Nagaraj Balki sir. And thank you for giving the opportunity. Very much.